ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣದಲ್ಲಿ ಹೊಸ ಅಪ್ಡೇಟ್ ಏನು ಅಂತ ನೋಡೋದಾದ್ರೆ, ಈಗಾಗಲೇ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಕೊಟೇಶನ್ ನ ರೆಡಿ ಮಾಡಿದೆ, ಏಳನೇ ಕಂತಿನ ಹಣಕ್ಕೆ ಎಷ್ಟು ಕೋಟಿ ಹಣ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇದು ಒಂದು ಪ್ರೊಸೀಜರ್ ಇರುತ್ತೆ. ಸುಮ್ ಸುಮ್ನೆ ಡೈರೆಕ್ಟ್ ಆಗಿ ನೇರವಾಗಿ ಸರ್ಕಾರದಿಂದ ನಿಮ್ಮ ಒಂದು ಖಾತೆಗೆ ಹಣ ಹಾಕೋದಿಲ್ಲ ಅವರು, ಯಾವುದೇ ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಹಣ ಆಗಿರ್ಬೋದು, ಓಕೆನಾ? ಸೊ ಇದನ್ನ ನೀವು ಫಸ್ಟ್ ತಿಳ್ಕೋಬೇಕು. ಸೊ ಅವರು ಕೊಟೇಶನ್ ನ ರೆಡಿ ಮಾಡಿದ್ದಾರೆ. ಸೊ ಪ್ರತಿ ತಿಂಗಳು ಕೂಡ ಈ ರೀತಿ ಕೊಟೇಶನ್ ರೆಡಿ ಮಾಡ್ತಾರೆ. ಯಾಕಂದ್ರೆ ನಿಮ್ಗೆ ಆರನೇ ಕಂತಿನ ಹಣ ಹಾಕ್ಬೇಕಾದ್ರೆ ಎಷ್ಟು ಜನ ಮಹಿಳೆಯರಿದ್ರಿ ಅಂತ ಹೇಳಿದ್ರೆ ಒಂದು ಕೋಟಿ ಹದಿಮೂರು ಲಕ್ಷ ಜನ ಮಹಿಳೆಯರು ಅಷ್ಟೇ ಇದ್ದಿದ್ದಂತದ್ದು ಆರನೇ ಕಂತಿನ ಹಣ ಪಡಿಬೇಕಾದ್ರೆ. ಬಟ್ ಈಗ ಏಳನೇ ಕಂತಿನ ಹಣ ಪಡಿಲಿಕ್ಕೆ ಒಂದು ಕೋಟಿ ಹದಿನೆಂಟು ಲಕ್ಷ ಜನ ಮಹಿಳೆಯರಾಗಿದ್ದಾರೆ. ಸೊ ಅವಾಗ್ಲೇ ಬೇರೆ ಅಮೌಂಟ್ ಇರುತ್ತೆ, ಇವಾಗ್ಲೇ ತುಂಬಾ ಜಾಸ್ತಿ ಅಮೌಂಟ್ ನ ಬಿಡುಗಡೆ ಮಾಡ್ಬೇಕಾಗಿರುತ್ತೆ ಅಲ್ವಾ? ಸೊ ಪ್ರತಿ ತಿಂಗಳಲ್ಲೂ ಜನಗಳು ಇನ್ನೂ ಹೆಚ್ಚಾಗ್ತಾ ಇದ್ದಾರೆ ಅಪ್ಲಿಕೇಶನ್ ಹಾಕೋರು. ಸೊ ಆ ಕಾರಣದಿಂದಾಗಿ ಈಗ ಒಂದು ಕೋಟಿ ಹದಿನೆಂಟು ಲಕ್ಷ ಜನ ಮಹಿಳೆಯರಿಗೆ ಎಷ್ಟು ಕೋಟಿ ಹಣ ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಕೊಟೇಶನ್ ನ ರೆಡಿ ಮಾಡ್ಬಿಟ್ಟು ರಾಜ್ಯ ಸರ್ಕಾರದಿಂದ ಈಗ ಹಣಕಾಸು ಇಲಾಖೆಗೆ ಆ ಕೊಟೇಶನ್ ನ ಸೆಂಡ್ ಮಾಡಿದ್ದಾರೆ, ಓಕೆನಾ? ಯಾಕಂದ್ರೆ ನಮ್ಗೆ ಹಣ ಬರ್ಬೇಕು ಅಂತ ಹೇಳಿದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದಾನೆ ಬರ್ಬೇಕಲ್ವಾ? ಸೊ ಇವಾಗ ಹಣಕಾಸು ಇಲಾಖೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಕೊಟೇಶನ್ ನ ಅಪ್ರೂವ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಈಗ ನಮ್ಗೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನಗಳು ನಾವು ಫಲಾನುಭವಿಗಳು ಇರುವಂತದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಹೌದಾ? ಸೊ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನಗಳಲ್ಲಿ ಈಗ ಫಲಾನುಭವಿಗಳು ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅಂದ್ರೆ ಒಂದು ಕೋಟಿ ಹದಿನೆಂಟು ಲಕ್ಷ ಜನ. ಸೊ ಅಷ್ಟೋ ಜನಗಳಿಗೂ ಎಷ್ಟು ಹಣವನ್ನ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿ ಕೊಟೇಶನ್ ಕಳಿಸಿದಾರೋ, ಸೊ ಅದಕ್ಕೆ ಅಪ್ರೂವಲ್ ನ ಇನ್ನೂ ಕೂಡ ಹಣಕಾಸು ಇಲಾಖೆ ಕೊಟ್ಟಿಲ್ಲ, ಓಕೆನಾ? ಸೊ ಅಪ್ರೂವಲ್ ಮಾಡಿಲ್ಲ ಅಂದ ತಕ್ಷಣ ಹಾಗಾದ್ರೆ ಏಳನೇ ಕಂತಿನ ಹಣ ಬರೋದಿಲ್ಲ, ಖಂಡಿತವಾಗ್ಲೂ ಬರುತ್ತೆ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಟೈಮ್ ನ ತಗೊಂತಾರೆ, ಓಕೆನಾ? ಸೊ ಅವರು ಕೂಡ ವೆರಿಫಿಕೇಶನ್ ಮಾಡ್ಬೇಕಲ್ಲ, ಇಷ್ಟು ಕೋಟಿ ಜನ ಹಂಗಂದ್ರೆ ಮತ್ತೆ ಅಪ್ಲಿಕೇಶನ್ ಎಕ್ಸ್ಟ್ರಾ ಹಾಕಿದಾರ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಂಡ್ ಸಾಕಷ್ಟು ಜನ ಕಮೆಂಟ್ ಮಾಡ್ತಿರ್ತೀವಿ, ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ವಿ ಅಥವಾ ಹೋದ್ ತಿಂಗಳು ಹಾಕಿದ್ವಿ, ಸೊ ನಮಗೆ ಯಾವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳಿ ಕೇಳ್ತಾ ಇರ್ತೀರಾ ಅಲ್ವಾ? ಫಾರ್ ಎಕ್ಸಾಂಪಲ್, ನೀವು ಆರನೇ ಕಂತಿನ ಹಣ ಬರ್ಬೇಕಾದ್ರೆ ಏನಾದ್ರು ಅಪ್ಲಿಕೇಶನ್ ಹಾಕಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಈಗ ಏಳನೇ ಕಂತಿನ ಹಣದಿಂದ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಅಥವಾ ನೀವು ಈಗ ಏಳನೇ ಕಂತಿನ ಹಣ ಬಿಡುಗಡೆ ಆಗೋ ಸಂದರ್ಭದಲ್ಲಿ ಅಪ್ಲಿಕೇಶನ್ ಹೊಸದಾಗಿ ಯಾರಾದ್ರೂ ಹಾಕಿದೀರಾ ಅಂದ್ರೆ ನಿಮ್ಗೆ ಮುಂದಿನ ತಿಂಗಳು, ಓಕೆನಾ? ಸೊ ಒಂದು ತಿಂಗಳು ಟೈಮ್ ಅನ್ನ ತಗೊಂತಾರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ. ಇನ್ನ ಕೆಲವೊಬ್ರು ಕಮೆಂಟ್ ಮಾಡ್ತೀರಾ, ಸೊ ನಾವು ಈಗ ಅಪ್ಲಿಕೇಶನ್ ರೀಸೆಂಟ್ ಆಗಿ ಹಾಕಿದೀವಿ, ಇಲಾಖೆ ಇನ್ನೂ ಕೂಡ ಅಪ್ರೂವ್ ಮಾಡಿಲ್ಲ ಅಂತ ಅಂದೆ ಅಲ್ವಾ? ಸೊ ಅದು ಅಪ್ರೂವಲ್ ಈಗ ಇದೇ ವೀಕ್ ಅಲ್ಲಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಅದು ಅಪ್ರೂವಲ್ ಆದ ತಕ್ಷಣ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣವನ್ನ ರಿಲೀಸ್ ಮಾಡ್ತಾರೆ, ಓಕೆನಾ? ಸೊ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವ್ರು ಏನ್ ಮಾಡ್ತಾರೆ, ರಿಲೀಸ್ ಆದಂತ ಹಣವನ್ನ ಡಿಬಿಟಿ ಮುಖಾಂತರ ನಿಮ್ಮ ಒಂದು ಖಾತೆಗೆ ಹಣವನ್ನ ವರ್ಗಾವಣೆ ಮಾಡ್ತಾರೆ. ಸೊ ಈ ರೀತಿಯಾಗಿ ಪ್ರೊಸೀಜರ್ ಇರುತ್ತೆ. ಹಾಗಾಗಿ ನಿಮ್ಗೆ ತಡ ಆಗ್ತಾ ಇರುತ್ತೆ ಹಣ ವರ್ಗಾವಣೆ ಆಗೋದು ಅಷ್ಟೇ. ಬಟ್ ಈಗ ಮಾರ್ಚ್ ತಿಂಗಳಲ್ವಾ, ಸೊ ಫೆಬ್ರವರಿ ತಿಂಗಳದು ಈಗ ಮಾರ್ಚ್ ತಿಂಗಳಲ್ಲಿ ಕೊಡ್ಬೇಕಲ್ವಾ ಏಳನೇ ಕಂತಿನ ಹಣ. ಈಗಾಗಲೇ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಅವರು ಅಪ್ರೂವಲ್ ಕೊಟ್ಟ ತಕ್ಷಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿಮ್ಗೆ ಡಿಬಿಟಿ ಮುಖಾಂತರ ಹಣವನ್ನ ಈ ತಿಂಗಳಲ್ಲಿ ಆದಷ್ಟು ಬೇಗ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದು ಇದೇ ವಾರದಲ್ಲಾದ್ರೂ ಹಾಕ್ಬೋದು ಅಥವಾ ಮುಂದಿನ ವಾರದಲ್ಲಾದ್ರೂ ಹಾಕ್ಬೋದು ನಿಮ್ಗೆ ಏಳನೇ ಕಂತಿನ ಹಣಕ್ಕೆ, ಓಕೆನಾ?